ಆವಾಗ ಕೊಟ್ಟಾಗ ಎಷ್ಟು ಕ್ವಿಂಟಲ್ ಇತ್ತು ಅಡಿಕೆ ಅದು?
ತಿರ್ಗಾ ನೂರ ಹತ್ತು
ನೂರ ಹತ್ತು ಕ್ವಿಂಟಲ್ ಆತು ಸರ್.
ನೂರ ಹತ್ತು
ಕ್ವಿಂಟಲ್ ಆಯ್ತು.
ಹ್ಞೂ ಸರ್.
ಕ್ವಿಂಟಲ್ ಆಯ್ತು.
ಹಾಂ, ಈಗ ನಾವು ನೀರಾವರಿ ಸೈಡ್ ಹೋಗ್ತಿರ್ತೀವಿ, ಹೋದಾಗ ಆ ಗಿಡಗಳೆಲ್ಲ ನೋಡಿ ಎಷ್ಟು ಕೆಂಪತ್ತಿದಾವಲ್ಲ ಅಂತ ಒಂಥರ ಇದು ಅನಿಸ್ತತಿ. ನಮ್ಮದು ಗಿಡ ಯಾವಾಗೂ ಹಚ್ಚಗಿರ್ತೈತೆ ಸರ್, ಅದು ನೋಡಿ ಖುಷಿ ಅನಿಸ್ತತೆ ನಮಗೆ. ತೋಟದಾಗ ಬರೋಕ್ಕೆ ಖುಷಿ ಅನಿಸ್ತತೆ ಅದು. ಆಮೇಲೆ ಇದು ಕಾಯಿ ಅಳ್ ಕಟ್ಟೋದು ಅದನ್ನೆಲ್ಲ ನೋಡಿದ್ರೆ ಖುಷಿ ಅನಿಸ್ತತೆ ನಮಗೆ. ಆ ಒಂದು dr soil ಬಳಸಿದ ಮೇಲೆ ನಮಗೆ ಚೆನ್ನಾಗಿದೆ ಸರ್.
ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ. ನಾವಿರ್ತಕ್ಕಂಥ ಜಾಗ ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂಥ ಕೊಡದಗುಡ್ಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ರುದ್ರಮುನಿ ಸ್ವಾಮಿ.
ರುದ್ರಮುನಿ ಸ್ವಾಮಿ.
ಹಾಂ ಸರ್.
ಅಮ್ಮ, ನಿಮ್ಮ ಹೆಸರು?
ಗೀತಾ.
ರುದ್ರಮುನಿ ಸ್ವಾಮಿ ಮತ್ತು ಗೀತಾ ದಂಪತಿಗಳ ತೋಟದಿಂದ ನಾವು ಹಿಂದೇನೆಲ್ಲ ಬಳಸ್ತಿದ್ರಿ ತಾವು?
ಅದೇ ಕುರಿ ಗೊಬ್ಬರ, ಮಣ್ಣು.
ಕುರಿ ತರಿಸ್ತಿದ್ವಿ ಸರ್, ಮಣ್ಣು ಹೊಡೆಸ್ತಿದ್ವಿ, ಕುರಿ ತರಿಸ್ತಿದ್ವಿ ಅಷ್ಟೇ, ಇನ್ಯಾವುದು ಯೂಸ್ ಮಾಡ್ತಿರ್ಲಿಲ್ಲ ನಾವು.
ಹಾಂ, ಇವ್ರದ್ದು ಮಾಡ್ದಲ್ಲ ರಾಸಾಯನಿಕ ಗೊಬ್ಬರ ಏನಾರು ಕೊಡ್ತಿದ್ರಾ?
ಅಂದರೆ ಅದೇ ತೋಟಗಾರಿಕೆ ಇಲಾಖೆಗೆ ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು ಅಷ್ಟೇ.
ಒಟ್ಟು ರಾಸಾಯನಿಕ ಗೊಬ್ಬರ ಕೊಡ್ತಾ ಇದ್ರಿ.
ಹಾಂ,
ಆವಾಗ ಕೊಟ್ಟಾಗ ಎಷ್ಟು ಕ್ವಿಂಟಲ್ ಇತ್ತು ಅಡಿಕೆ ಅದು?
ತಿರ್ಗಾ ನೂರ ಹತ್ತು
ನೂರ ಹತ್ತು ಕ್ವಿಂಟಲ್ ಆತು ಸರ್.
ನೂರ ಹತ್ತು
ಕ್ವಿಂಟಲ್ ಆಯ್ತು.
ಹ್ಞೂ ಸರ್.
ಕ್ವಿಂಟಲ್ ಆಯ್ತು.
ಹಾಂ
ಈಗ ಸುಮಾರು ಈ ವರ್ಷ ತಗಂದ್ರಲ್ಲ ಫಸಲ, ಎಲ್ಲ ತೋಟಗಳು ಮ್ಯಾಕ್ಸಿಮಮ್ ಫೇಲ್ ಆಗಿದ್ರು ಕೂಡ ನಿಮ್ಮ ತೋಟ ಈ ಟೈಮ್ ನಲವತ್ತು ನಲವತ್ತ್ಮೂರು ಡಿಗ್ರಿ ಉಷ್ಣಾಂಶದ್ದು ಫೇಲ್ ಆಗದೆ ರಿಸಲ್ಟ್ ಬಂದತಿ ಅಂದರೆ ಇದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಹೌದು ಅಲ್ವೋ?
ಹಾಂ ಹಾಂ
ಚೆನ್ನಾಗಿತ್ತು ಸರ್, ಉತ್ತಮ ಬಂತು.
ಉತ್ತಮ ಇರೋ ಫಲಿತಾಂಶ ಅಲ್ಲ ಸರ್.
ಚೆನ್ನಾಗಿ ಪರವಾಗಿಲ್ಲ ಸರ್, ಚೆನ್ನಾಗಿ ಬಂದತ್ತೆ.
ಸಾಕಷ್ಟು ಜನ ನಿಮ್ಮ ಸುತ್ತಮುತ್ತಲ ಹಳ್ಳಿನಲ್ಲೂ ನಿಮಗೆ ಗೊತ್ತಿರ್ತಕ್ಕಂಥ ಭಕ್ತಾದಿಗಳು ಕೂಡ ಎಕರೆಗೆ ನಲವತ್ತೈದು ಕ್ವಿಂಟಲ್ ತೆಗೆದಿಲ್ಲ, ಅಂಥದ್ರಲ್ಲಿ ಚೆನ್ನಾಗಿ ಬಂದಿದೆ ಅಂತಕ್ಕಂಥದ್ದು ನಿಮಗೆ ತೃಪ್ತಿ ತಂದಿದೆ.
ಹೌದು ಸರ್. ಹೌದು ಸರ್, ಹೌದು, ಚೆನ್ನಾಗಿ ಬಂದತ್ತೆ. ಹಾಂ ಸರ್.
ಇದು dr soil ಹಾಕಿದ್ಮೇಲೆ ನಮಗೆ ಈಗ ನಾವು ನೀರಾವರಿ ಸೈಡ್ ಹೋಗ್ತಿರ್ತೀವಿ, ಹೋದಾಗ ಆ ಗಿಡಗಳೆಲ್ಲ ನೋಡಿ ಎಷ್ಟು ಕೆಂಪತ್ತಿದಾವಲ್ಲ ಅಂತ ಒಂಥರ ಇದು ಅನಿಸ್ತತಿ. ನಮ್ಮದು ಗಿಡ ಯಾವಾಗೂ ಹಚ್ಚಗಿರ್ತೈತೆ ಸರ್, ಅದು ನೋಡಿ ಖುಷಿ ಅನಿಸ್ತತೆ ನಮಗೆ. ತೋಟದಾಗ ಬರೋಕ್ಕೆ ಖುಷಿ ಅನಿಸ್ತತೆ ಅದು. ಆಮೇಲೆ ಇದು ಕಾಯಿ ಅಳ್ ಕಟ್ಟೋದು ಅದನ್ನೆಲ್ಲ ನೋಡಿದ್ರೆ ಖುಷಿ ಅನಿಸ್ತತೆ ನಮಗೆ. ಆ ಒಂದು dr soil ಬಳಸಿದ ಮೇಲೆ ನಮಗೆ ಚೆನ್ನಾಗಿದೆ ಸರ್. ತೂಕನೂ ಚೆನ್ನಾಗಿ ಬಂದೈತೆ ಸರ್, ಕಾಯಿ ದಪ್ಪ ಸೈಜ್ ಬಂದೈತಿ. ನಮ್ದು ಕಾಯಿ ತೆಳು ಬರ್ತಿತ್ತು, ಕಾಯಿ ಅಷ್ಟು ಸೈಜ್ ಬರ್ತಿರ್ಲಿಲ್ಲ. ಈ ಸರಿ ಕಾಯಿ ಸೈಜ್ ಬಂದೈತಿ, ಒಂಥರ ಈ ಮಂಗಳ ಗಿಡದ್ದು ಕಾಯಿ ಥರ ಬಂದೈತಿ ಈ ಸರಿ ನಮಗೆ ಅಡಿಕೆ. ಈಗ ಎಷ್ಟೋ ಸರಿ ಕೊಯ್ಯಕ್ಕೆ ಬಂದವ್ರು ನಿಮ್ದು ಅಡಿಕೆ ಎಷ್ಟು ಸೈಜ್ ಕಡಿಮೆ ಐತಲ್ಲ ಕಾಯಿ ಅಂತ ಕೇಳಾರು. ಅದು ನಮಗೆ ಅಷ್ಟೊಂದು ಇದಿರ್ತಿರ್ಲಿಲ್ಲ. ಅಂದ್ರೆ ನಾವು ಆ ಕಡೆ ತೋಟ ಸೈಡರ್ ಆದಾಗಿಂದ ನಮಗೆ ಏನೇನು ತಿಳಿತತ್ತೋ ಅದನ್ನು ಮಾಡ್ಕೊಂತ ಬಂದ್ವಿ. ಲಾಸ್ಟ್ ಇದು ಡಾಕ್ಟರ್ ಸಾಯಿಲಿಂದ ಮೊಬೈಲ್ನಲ್ಲಿ ನೋಡ್ತಿದ್ವಿ, ಯೂಟ್ಯೂಬ್ನಾಗೆಲ್ಲ ನೋಡ್ತಿದ್ವಿ. ನೋಡಿ ಇದನ್ನೊಂದು ಸರಿ ಮಾಡ್ಬೇಕಲ್ಲ ಅಂತ ಹೋದ ವರ್ಷ ಹಾಕ್ಸಿದ್ವಿ. ಹಾಕ್ಸಿದ್ಮೇಲೆ ತೂಕನೂ ಚೆನ್ನಾಗಿ ಬಂತು ನಮಗೆ, ಇಳುವರಿನೂ ಚೆನ್ನಾಗಿ ಬಂತು. ನಮ್ದು ಎರಡು ಎಕರೆ ಇದೆ, ಎರಡು ಎಕರೆಗೆ ಒಂಬೈನೂರು ಗಿಡ ಫಲಕ್ಕೆ ಬಂದೈತಿ. ಫಲಕ್ಕೆ ಬಂದೈತೆ ನೂರ ನಲ್ವತ್ತೊಂದು ಕ್ವಿಂಟಲ್ ಅಡಿಕೆ ಸಿಕ್ಕಿದೆ ನಮಗೆ. ಹಸೆಕಾಯಿ ಕ್ವಿಂಟಲಿಗೆ ಒಂದು ಕೆ ಜಿ ತೆಗಿತಾರೆ, ಅದು ಬೇರೆ. ಅದನ್ನ ಬಿಟ್ಟೆ ನಮಗೆ ಎಷ್ಟು ದುಡ್ಡು ಬಂದೈತೆ ಅದ್ರದ್ದು ಅಷ್ಟೇ ನೂರ ನಲ್ವತ್ತೊಂದು ಕ್ವಿಂಟಲ್ ನಮಗೆ ಅಡಿಕೆ ಸಿಕ್ಕಿದೆ ಸರ್ ಈ ಸರಿ. ಹಾಗಾಗಿ ಡಾಕ್ಟರ್ ಸಾಯಿಲ್ ಒಳ್ಳೇದು ಅನ್ನಿಸ್ತಾ ನಮಗೆ ಅನ್ನಿಸ್ತಾ ಐತಿ.
ಇದು ಎರಡನೇ ವರ್ಷದಿಂದ dr soil ಬಳಸ್ತಾ ಇರೋದು ತಾವು, ಎರಡನೇ ವರ್ಷ.
ಹೌದು ರೀ ಸರ್.
ಇಲ್ಲಿ ಒಟ್ಟಾರೆ ಯಾ ಒಂದು ಎರಡು ಎಕರೆ ಅಡಿಕೆ ತೋಟ, ಒಂದು ಒಂಬೈನೂರು ಗಿಡ ಫಸಲಿ ಬಂದತಿ.
ಎರಡು ಎಕರೆ. ಹ್ಞೂ ಸರ್, ಇನ್ನೊಂದು ಇನ್ನೂರೈವತ್ತು ಕಡೆ ಐತೆ ಸರ್ ಹಿಂದೆ ಮುಂದೆ.
ಇದು ಒಂಬೈನೂರು ಗಿಡಕ್ಕೆ ನೂರ ನಲವತ್ತೊಂದು ಕ್ವಿಂಟಲ್, ಹೌದಲ್ರಿ? ಆವರೇಜ್ ನಾವು ಒಂಬೈನೂರು ಗಿಡಕ್ಕೆ ಒಂದೂವರೆ ಎಕರೆ ಅಂತ ಕನ್ಸಿಡರ್ ಮಾಡಿದ್ರನ್ನ ಒಂದು ಸುಮಾರು ಒಂದು ತೊಂಬತ್ತ್ಮೂರರಿಂದ ತೊಂಬತ್ತೈದು ಕ್ವಿಂಟಲ್ ಆವರೇಜು, ತೊಂಬತ್ಮೂರರಿಂದ ತೊಂಬತ್ತೈದು ಕ್ವಿಂಟಲ್ ಎಕರೆಗೆ, ಹೌದಾ?
ಹ್ಞೂ ಸರ್.
ಇದು ನಿಮಗೆ ತೃಪ್ತಿ ಅನ್ಸತ್ತಾ? ಖುಷಿ ಐತೆ ನಮ್ಮ ತಮಗೆ?
ಹೌದು ರೀ ಸರ್.
ಆಯಿತು ಸರ್.
ಈಗ dr soil ಜೈವಿಕ ಗೊಬ್ಬರಕ್ಕೆ ಬಂದು ಎರಡನೇ ವರ್ಷ, ಬೇರೆ ರೈತರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಎರಡು ವರ್ಷ. ಇಲ್ಲ, ಹಾಕ್ರಿ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಫಸಲು ಇಳುವರಿ ಬರುತ್ತೆ. ಹೋದ ಸಲ ಈ ಸಲ ಚೆನ್ನಾಗಿ ಬಂತು ಅದನ್ನ ಹಾಕಿದ ಮೇಲೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಹೇಳ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಹೌದನಮ್ಮ?
ಆಯ್ತು ಸರ್, ಆ ನಂಬಿಕೆ ಇರೋದಕ್ಕೋಸ್ಕರ ಇದನ್ನ ಹಾಕಿರೋದು ಸರ್ ಈಗ.
Thank you ಅಮ್ಮ, thank you.
ನಮಸ್ಕಾರ ಸರ್.